ಇನ್ಸಿಸ್ಟ್ ಮಾಡ್ತೀನಿ. ಮತ್ತು ಬೇರೆ ಬೇರೆ ತಾಲೂಕು ಪುರಸಭೆಗಳು ಏನಿದ್ದಾವೆ ಅವರೆಲ್ಲ ಕಮಿಷನರ್ಗಳು ಕರೆದು ನಾನು ಫೋನ್ ಮಾಡಿ, ನೀವು ಹೇಳಿದ್ದೀರಲ್ಲ, ನೀವು ಹೋಗ್ತಾ ಹೋಗ್ತಾ ಫೋನ್ ಮಾಡ್ಕೊಂಡು ಹೋಗ್ತೀನಿ.
ಡಿ ಸಿಗೆ ಒಂದು ಮಾತು ಹೇಳ್ಬಿಡಿ ನೀವು.
ಸರ್, ಅವರು ಏನಂದ್ರೆ ಅಷ್ಟರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಬೀದಿ ನಾಯಿಗಳು ಕಚ್ಚಿದೆ ಸರ್.
ಬೀದಿ ನಾಯಿ ಓ
ಶ್ರೀನಿವಾಸಪುರದಲ್ಲಿ ಬೀದಿ ನಾಯಿಗಳು ಜಾಸ್ತಿ ಅವಳಿ. ಶ್ರೀನಿವಾಸಪುರದಲ್ಲಿ ಮೊನ್ನೆ ಒಂದೇ ದಿನ ಹತ್ತು ಜನಕ್ಕೆ ಕಚ್ಚಿದೆ. ಮಾಲೂರಲ್ಲಿ ಒಂದು ನಾಲ್ಕು ಜನ ಆಗಿದೆ. ಕೋಲಾರದಲ್ಲಿ ಆ, ದಿನ ಬಿಟ್ಟು ದಿನ ಒಬ್ಬೊಬ್ರು ಕಚ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗಿದೆ
ಈಗ ಕೋಲಾರಕ್ಕೆ ಮೇಯ್ನಾಗಿ ಹೇಳ್ಬಿಡ್ತೀನಿ. ಕೋಲಾರಕ್ಕೆ ನಗರಕ್ಕೆ ನಗರಸಭೆ ಕಮಿಷನರ್ ಇರಲಿಲ್ಲ, ಟ್ರಾನ್ಸ್ಫರ್ ಮಾಡಿಸಿದ್ದೀನಿ. ಸೋಮವಾರ ಬಂದು ಚಾರ್ಜ್ ತಗೋತಾವ್ರೆ.
ಸೋಮವಾರ
ಚ ಸೋಮವಾರ ಬರ್ತಾರೆ, ರಜಾ ಬಂತಲ್ಲ, ಸೋಮವಾರ ಬಂದು ಚಾರ್ಜ್ ತಗೋತಾವ್ರೆ.
ಮತ್ತೆ ಮರಿ.
ಅವ್ರಿಗೂ ನಾನು ಇನ್ಸಿಸ್ಟ್ ಮಾಡ್ತೀನಿ. ಮತ್ತು ಬೇರೆ ಬೇರೆ ತಾಲೂಕು ಪುರಸಭೆಗಳು ಏನಿದ್ದಾವೆ ಅವರೆಲ್ಲ ಕಮಿಷನರ್ಗಳು ಕರೆದು ನಾನು ಫೋನ್ ಮಾಡಿ, ನೀವು ಹೇಳಿದ್ದೀರಲ್ಲ, ನೀವು ಹೋಗ್ತಾ ಹೋಗ್ತಾ ಫೋನ್ ಮಾಡ್ಕೊಂಡು ಹೋಗ್ತೀನಿ.
ಡಿ ಸಿಗೆ ಒಂದು ಮಾತು ಹೇಳ್ಬಿಡಿ ನೀವು.
ಸರ್. ಅವರು ಏನಂದ್ರೆ ಈ ಪ್ರಾಣಿ ದಯಾ ಸಂಘದವರು ಅಬ್ಜೆಕ್ಟ್ ಮಾಡ್ತಾರೆ ಅಂತ ಹೇಳಿ
ಸಿಗಲ್ಲ ನಗರಸಭೆ.
ಹೌದು, ಕೋರ್ಟ್ ಆರ್ಡರ್ ಇದೆ ಅದೆಲ್ಲ ಸಾಯಿಸಂಗಿಲ್ಲ,
ನಾಯಿ ಹಿಡಿಯಲ್ಲ ಅವರು.
ಸರ್, ಹತ್ತತ್ತು ಹತ್ತತ್ತು ನಾಯಿಗಿದೆ, ಇದು ಮಾಡ್ತಾರೆ.
ಬಟ್ ನಾಯಿ ಹಿಡಿಯಲ್ಲ ಅಂತ ಹೇಳಿ ನಮ್ಮನ್ನ ಕಚ್ಕೊ ಅಂತ ಇದ್ರು
ಒಂದು ಬೀದಿಯಲ್ಲಿ ನೂರು ನಾಯಿ ಇರ್ತದೆ
ಅದು ತಪ್ಪು ತಪ್ಪಾಗ್ತದೆ.
ಅವ್ರು ನಮ್ಮನ್ನ ಕಚ್ಚ ಅವ್ರ ನಾಯಿ ಮೇಲೆ ಕೇಸ್ ಹಾಕ್ತಾರ
ಅದನ್ನು ಹಿಡಿದು ಎಲ್ಲಾದರೂ ಅದು ಎಲ್ಲ ಸಾಕ್ತಾರಲ್ಲ, ತಗೊಂಡೋಗಿ ಅದನ್ನು ಇಂಜೆಕ್ಟ್ ಮಾಡಿ ಅದನ್ನು
ಸರ್? ಏನಿಲ್ಲ, ಅದನ್ನ ಸಾಕೋದೇನಿಲ್ಲ.
ಇಂಜೆಕ್ಟ್ ಮಾಡಬೇಕು.
ಅದೇ ಅದನ್ನೇ ಏನೋ ಸ್ವಲ್ಪ ಕೋರ್ಟ್ ಆರ್ಡ್ರ್ ಇದೆ, ಕೋರ್ಟ್ ಆರ್ಡ್ರು ಕೋರ್ಟ್ ಆರ್ಡ್ರು ಮತ್ತೆ ವಾಪಸ್ ಬಂದ್ಬಿಡ್ತಾವೆ ಅವು, ವಾಪಸ್ ಬಂದ್ಬಿಡ್ತವೆ.
ಅದನ್ನ ತಗೊಂಡೋಗಿ ಇನ್ನೇನು ಒಲಿಂಪಿಕ್ ಏನು ಕಳ್ಸಕ್ಕಾಗಲ್ಲ ನಾಯಿ ನಾಯಿಗಳು ಸಾಕೊಂಡು.
ದೂರ ತಗೊಂಡೋಗಿ ಬಿಟ್ಬಿಡಿ ಸರ್.
ಅದನ್ನು ಇದು ಮಾಡೋಂಗಿಲ್ಲ, ವಧೆ ಮಾಡೋಂಗಿಲ್ಲ.
ಹಾಂ,
ಸೊ ಅದರಿಂದ ಅವಕ್ಕೆ ಮತ್ತೆ ಇಂಜೆಕ್ಟ್ ಮಾಡಿ ವಾಪಸ್ ಬಿಡಬೇಕು ಅಂತ ರೂಲ್ಸ್ ಮಾಡಿದ್ದಾರೆ.
ಸರ್ ಈಗ ಸರ್ ಈಗ ಯಾರಾದ್ರೂ ಬೇರೆಯವರು ಅದನ್ನ ಅಬ್ಜೆಕ್ಷನ್ ಮಾಡಿದ್ರೆ, ಇಲ್ಲ ಹಿಂಗ್ ಮಾಡಿದ್ರು ಅಂತ ಎಲ್ರಿಗೂ ಸಮಸ್ಯೆ ಆಗ್ತಿರೋದು. ಇಲ್ಲ ಕೋರ್ಟ್
ನಾನು ಹೇಳ್ತೀನಿ, ನಾನು ನಾನು
ಇವಾಗ.
ಕಾನೂನಲ್ಲೋ ಎಲ್ಲಾದ್ರೂ ಪ್ರಾಣಿಗಳಿಗೆ ಇದಾಗುತ್ತಲ್ಲ.
ಕಮಿಷನರ್ ಜೊತೆ ಮಾತಾಡ್ತೀನಿ. ಎಲ್ಲ ಯಾರು ನೀವು ಹೇಳಿದ್ರಲ್ಲ, ಎಲ್ಲ ತಾಲೂಕು, ಎಲ್ಲ ಆರು ತಾಲೂಕು ಆರು ಹೆಡ್ ಕ್ವಾರ್ಟರ್ಸ್ಗೂ
ಸರ್. ಇನ್ನೂ ಬಂದಿಲ್ಲ
ನಾನೇ ಬಂದಿಲ್ಲ
ಮಾತಾಡ್ತೀನಿ. ಕೋಲಾರ ಕಮಿಷನರ್ ಹೊಸ್ದಾಗಿ ಬರ್ತಾ ಸೋಮವಾರ ಅವ್ರಿಗೂ ಹೇಳ್ತೀನಿ.
ಇನ್ನೂ ಒಂದು ಇಪ್ಪತ್ತು ನಿಮಿಷ ಅಲ್ಲ, ಟ್ಯಾಬ್ಲೋಗಳೆಲ್ಲ ಬಂದಿಲ್ಲ
ಅವರಪ್ಪ.
ಆಯಿತಾ?
ಸರ್.